ಗಂಡ ಅಥವಾ ಹೆಂಡತಿ ಮಾಡಿದ ಕೃತ್ಯವು ಕುಟುಂಬವನ್ನು ಧ್ವಂಸಗೊಳಿಸುತ್ತದೆ ಮತ್ತು ಪಾಲುದಾರರ ನಡುವಿನ ನಂಬಿಕೆಯನ್ನು ಹಾಳುಮಾಡುತ್ತದೆ. ಸಂಬಂಧಗಳು ಪ್ರಾಮಾಣಿಕತೆ, ಸಂವಹನ ಮತ್ತು ಪರಸ್ಪರ ಗೌರವದ ಮೇಲೆ ಅಭಿವೃದ್ಧಿ ಹೊಂದುತ್ತವೆ. ಆದರೆ ಒಬ್ಬ ಸಂಗಾತಿ ದಾರಿ ತಪ್ಪಿದಾಗ ಅದು ಭಾವನಾತ್ಮಕ ಯಾತನೆ ಮತ್ತು ಅನಿಶ್ಚಿತತೆಗೆ ಕಾರಣವಾಗಬಹುದು. ಯಾವುದೇ ಸಂಬಂಧದಲ್ಲಿ ಮೋಸ ಸಂಭವಿಸಬಹುದಾದರೂ, ಕೆಲವು ನಡವಳಿಕೆಗಳು ಸಂಗಾತಿಯು ವಿಶ್ವಾಸದ್ರೋಹಿ ಎಂದು ಸೂಚಿಸಬಹುದು. ಈ ಮಾದರಿಗಳನ್ನು ಗುರುತಿಸುವುದು ವ್ಯಕ್ತಿಗಳು ತಮ್ಮ ಕಾಳಜಿಗಳನ್ನು ಪರಿಹರಿಸಲು ಮತ್ತು ಅವರ ಸಂಬಂಧಗಳ ಬಗ್ಗೆ ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. 1. ಅಸಾಮಾನ್ಯ ದೂರ ಮತ್ತು ತಪ್ಪಿಸಿಕೊಳ್ಳುವಿಕೆ. ವಿವಾಹೇತರ ಸಂಬಂಧಗಳಲ್ಲಿ ತೊಡಗಿಸಿಕೊಳ್ಳುವ ಸಂಗಾತಿಗಳು ಹೆಚ್ಚಾಗಿ ತಮ್ಮ ಪಾಲುದಾರರಿಂದ ಭಾವನಾತ್ಮಕ ಮತ್ತು ದೈಹಿಕ ದೂರವನ್ನು ಸೃಷ್ಟಿಸುತ್ತಾರೆ. ಅವರು ಒಟ್ಟಿಗೆ ಸಮಯ ಕಳೆಯುವುದನ್ನು ತಪ್ಪಿಸಲು, ಆಗಾಗ್ಗೆ ಯೋಜನೆಗಳನ್ನು ರದ್ದುಗೊಳಿಸಲು ಅಥವಾ ಸ್ಪಷ್ಟ ಕಾರಣವಿಲ್ಲದೆ ಕಿರಿಕಿರಿಯನ್ನು ತೋರಿಸಲು ನೆಪಗಳನ್ನು ಹೇಳಲು ಪ್ರಾರಂಭಿಸಬಹುದು. ಪಾಲುದಾರನು ಇದ್ದಕ್ಕಿದ್ದಂತೆ ನಿಷ್ಪಕ್ಷಪಾತವಾಗಿ ಸಂಭಾಷಣೆಗಳಲ್ಲಿ ಆಸಕ್ತಿಯಿಲ್ಲದಂತೆ ಅಥವಾ ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳಲು ಇಷ್ಟವಿಲ್ಲದಿದ್ದಾಗ ಅದು ಭಾವನಾತ್ಮಕ ಸಂಪರ್ಕದಲ್ಲಿ ಬದಲಾವಣೆಗಳನ್ನು ಸೂಚಿಸುತ್ತದೆ. 2. ದೈಹಿಕ ಅನ್ಯೋನ್ಯತೆಯಲ್ಲಿ ಅನಿರೀಕ್ಷಿತ ಬದಲಾವಣೆಗಳು. ಲೈಂಗಿಕ ನಡವಳಿಕೆಯಲ್ಲಿನ ಹಠಾತ್ ಬದಲಾವಣೆ, ಹೆಚ್ಚಳ ಅಥವಾ ಇಳಿಕೆ ಕೆಲವೊಮ್ಮೆ ದಾಂಪತ್ಯ ದ್ರೋಹಕ್ಕೆ ಸಂಬಂಧಿಸಿರಬಹುದು. ಮೋಸ ಮಾಡುವ ಕೆಲವು ವ್ಯಕ್ತಿಗಳು ಹೆಚ್ಚಿದ ಬಯಕೆಯಿಂದಾಗಿ ತಮ್ಮ ಸಂಗಾತಿಯೊಂದಿಗೆ ದೈಹಿಕವಾಗಿ ತೊಡಗಿಸಿಕೊಂಡರೆ ಅವರು ಸಂಪೂರ್ಣವಾಗಿ ಹಿಂದೆ ಸರಿಯಬಹುದು. ನಿಕಟ ಕ್ಷಣಗಳಲ್ಲಿ ಭಾವನಾತ್ಮಕ ಬೇರ್ಪಡುವಿಕೆ. ಪ್ರೀತಿಯ ಕೊರತೆ ಅಥವಾ ಭಾವನಾತ್ಮಕ ಬಂಧವಿಲ್ಲದೆ ಸಂಬಂಧಗಳಿಗೆ ಸಂಪೂರ್ಣವಾಗಿ ದೈಹಿಕ ವಿಧಾನ ತೊಂದರೆಯನ್ನು ಸೂಚಿಸುತ್ತದೆ. ಈ ಬದಲಾವಣೆಗಳನ್ನು ಮೊದಲೇ ಗುರುತಿಸುವುದು ಮತ್ತು ಮುಕ್ತ ಸಂವಹನವನ್ನು ಬೆಳೆಸುವುದು ಆಳವಾದ ಸಮಸ್ಯೆಗಳನ್ನು ಬಹಿರಂಗಪಡಿಸಲು ಸಹಾಯ ಮಾಡುತ್ತದೆ. ಅತಿಯಾದ ಸಾಮಾಜಿಕ ಮಾಧ್ಯಮ ಬಳಕೆ ಮತ್ತು ಗೌಪ್ಯತೆ. ಸಾಮಾಜಿಕ ಮಾಧ್ಯಮವನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ, ಆದರೆ ಒಬ್ಬ ವ್ಯಕ್ತಿಯು ಅದರೊಂದಿಗೆ ಅತಿಯಾಗಿ ತೊಡಗಿಸಿಕೊಂಡಾಗ ಮತ್ತು ತಮ್ಮ ಸಂಗಾತಿಯಿಂದ ದೂರವಿದ್ದರೆ ಅದು ಅನುಮಾನಗಳನ್ನು ಹುಟ್ಟುಹಾಕಬಹುದು. ಸಂಗಾತಿಯು ನಿರಂತರವಾಗಿ ತಮ್ಮ ಫೋನ್ಗೆ ಅಂಟಿಕೊಂಡಿರುವುದು, ಅವರು ಹಂಚಿಕೊಳ್ಳದ ಸಂದೇಶಗಳಿಗೆ ನಗುವುದು ಅಥವಾ ಆಗಾಗ್ಗೆ ಪಾಸ್ವರ್ಡ್ಗಳನ್ನು ಬದಲಾಯಿಸುವುದು ಏನನ್ನಾದರೂ ಮರೆಮಾಚುವ ಲಕ್ಷಣಗಳಾಗಿರಬಹುದು.
ಮನೋವಿಜ್ಞಾನಿಗಳು ನಡವಳಿಕೆಯ ಬದಲಾವಣೆಗಳೊಂದಿಗೆ ಗೌಪ್ಯತೆ ವಂಚನೆಯನ್ನು ಸೂಚಿಸುತ್ತದೆ ಎಂದು ಸೂಚಿಸುತ್ತಾರೆ. ಒಬ್ಬ ವ್ಯಕ್ತಿಯು ತಮ್ಮ ಸಾಮಾಜಿಕ ಸಂವಹನಗಳ ಬಗ್ಗೆ ಹೆಚ್ಚು ಖಾಸಗಿಯಾಗಿದ್ದರೆ, ಪರಿಸ್ಥಿತಿಯನ್ನು ನೇರವಾಗಿ ತಿಳಿಸುವುದು ಯೋಗ್ಯವಾಗಿರುತ್ತದೆ. ಆರ್ಥಿಕ ಪ್ರೇರಣೆ ಮತ್ತು ಅವಕಾಶವಾದಿ ನಡವಳಿಕೆ. ಕೆಲವು ಸಂದರ್ಭಗಳಲ್ಲಿ ಹಣಕಾಸಿನ ಪ್ರೋತ್ಸಾಹಗಳು ದಾಂಪತ್ಯ ದ್ರೋಹದಲ್ಲಿ ಪಾತ್ರವಹಿಸಬಹುದು. ಒಬ್ಬ ವ್ಯಕ್ತಿಯು ಭಾವನಾತ್ಮಕ ಸಂಪರ್ಕಕ್ಕಿಂತ ಸಂಪತ್ತಿಗೆ ಆದ್ಯತೆ ನೀಡಿದರೆ, ಅವರು ಹೆಚ್ಚಿನ ಆರ್ಥಿಕ ಪ್ರಯೋಜನಗಳನ್ನು ಒದಗಿಸಬಲ್ಲ ವ್ಯಕ್ತಿಗಳತ್ತ ಆಕರ್ಷಿತರಾಗಬಹುದು. ಸಂಗಾತಿಯು ತಮ್ಮ ಸಂಗಾತಿಯ ಆರ್ಥಿಕ ಸ್ಥಿರತೆಯನ್ನು ನಿರಂತರವಾಗಿ ಟೀಕಿಸುತ್ತಿದ್ದರೆ ಮತ್ತು ಹೆಚ್ಚು ಶ್ರೀಮಂತ ವ್ಯಕ್ತಿಯಲ್ಲಿ ಆಸಕ್ತಿಯನ್ನು ತೋರಿಸಿದರೆ, ಅದು ಭಾವನಾತ್ಮಕ ಅತೃಪ್ತಿಗಿಂತ ವಸ್ತುಚಾಲಿತ ನಿರ್ಧಾರವನ್ನು ಸೂಚಿಸುತ್ತದೆ. ಭಾವನಾತ್ಮಕ ಆಳಕ್ಕಿಂತ ಹೆಚ್ಚಾಗಿ ಆರ್ಥಿಕ ಅನುಕೂಲತೆಯ ಮೇಲೆ ನಿರ್ಮಿಸಲಾದ ಸಂಬಂಧಗಳು ಸಾಮಾನ್ಯವಾಗಿ ನಿಜವಾದ ಬದ್ಧತೆಯನ್ನು ಹೊಂದಿರುವುದಿಲ್ಲ. ಭಾವನಾತ್ಮಕವಾಗಿ ನಿರ್ಲಕ್ಷ್ಯದ ಭಾವನೆ. ಒಬ್ಬ ಪಾಲುದಾರನು ನಿರಂತರವಾಗಿ ಕೇಳಲ್ಪಟ್ಟಿಲ್ಲ ಅಥವಾ ಮೆಚ್ಚುಗೆ ಪಡೆದಿಲ್ಲ ಎಂದು ಭಾವಿಸಿದಾಗ, ಅವರು ಬೇರೆಡೆ ಭಾವನಾತ್ಮಕ ದೃಢೀಕರಣವನ್ನು ಬಯಸಬಹುದು. ಮದುವೆಯಲ್ಲಿ ನಿರ್ಲಕ್ಷ್ಯ, ಪ್ರೀತಿಯ ಕೊರತೆ, ಕಾಳಜಿಗಳನ್ನು ತಿರಸ್ಕರಿಸುವುದು ಅಥವಾ ಭಾವನಾತ್ಮಕ ಸಂಪರ್ಕ ಕಡಿತದ ಮೂಲಕ ಒಬ್ಬ ವ್ಯಕ್ತಿಯನ್ನು ಮತ್ತೊಂದು ಬೆಂಬಲದ ಮೂಲದ ಕಡೆಗೆ ತಳ್ಳಬಹುದು. ಅವಕಾಶವಾದಿ ವಂಚನೆಗಿಂತ ಭಿನ್ನವಾಗಿ, ಭಾವನಾತ್ಮಕ ವ್ಯವಹಾರಗಳು ಸಾಮಾನ್ಯವಾಗಿ ಆರ್ಥಿಕ ಅಥವಾ ದೈಹಿಕ ಪ್ರೇರಣೆಗಳಿಗಿಂತ ಸಂಪರ್ಕ ಮತ್ತು ತಿಳುವಳಿಕೆಗಾಗಿ ನಿಜವಾದ ಬಯಕೆಯಿಂದ ಉದ್ಭವಿಸುತ್ತವೆ. ಕೆಲವು ನಡವಳಿಕೆಗಳು ಸಂಭಾವ್ಯ ದಾಂಪತ್ಯ ದ್ರೋಹದ ಬಗ್ಗೆ ಸುಳಿವು ನೀಡಬಹುದಾದರೂ, ಊಹೆಗಳನ್ನು ಮಾಡುವ ಬದಲು ಬಹಿರಂಗವಾಗಿ ಸಂವಹನ ನಡೆಸುವುದು ಬಹಳ ಮುಖ್ಯ. ಪ್ರಾಮಾಣಿಕ ಸಂಭಾಷಣೆ ಮತ್ತು ಪರಸ್ಪರ ತಿಳುವಳಿಕೆಯ ಮೂಲಕ ಕಾಳಜಿಗಳನ್ನು ಪರಿಹರಿಸುವುದು ನಂಬಿಕೆಯನ್ನು ಪುನರ್ನಿರ್ಮಿಸಲು ಮತ್ತು ಸಂಬಂಧಕ್ಕೆ ಉತ್ತಮ ಕ್ರಮವನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.